ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷವಾಗಿ ನಾನು ಈ ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗಿಂದ ಆ್ಯಂಡ್ ಒಂದಿಷ್ಟು ಮಾಹಿತಿಗಳನ್ನ ಹಂಚಿಕೊಳ್ಳುವಂಥದ್ದು, ಕೆಲವೊಂದಿಷ್ಟು ಜನರ ಪರಿಚಯ, ಆತ್ಮೀಯತೆ ಎಷ್ಟು ಒಳಿತನ ಮಾಡಿದೆ ನನಗೆ ಅಂತಂದ್ರೆ, ಕೆಲವೊಂದಿಷ್ಟು ಜನ ನಾನು ಏನೇ ಕಷ್ಟದಲ್ಲಿದ್ದರೂ ಕೂಡ ಸ್ಪಂದಿಸ್ತಾರೆ. ನಿಜಕ್ಕೂ ಅದು ಅದ್ಭುತವಾದಂಥ ಒಂದು ಕೆಲಸ. ನಿಮ್ಮ ಒಂದು ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ನಿಜಕ್ಕೂ ನಾನು ಹ್ಯಾಟ್ಸಪ್ ಹೇಳಬೇಕು. ಕಾರಣ, ಒಂದು ಒಳ್ಳೆಯ ಫ್ಯಾಮಿಲಿ ರೀತಿಯಾದಂಥ ಜನ ನನಗೆ ಸಿಕ್ಕಿದ್ದಾರೆ ಈ ಯೂಟ್ಯೂಬಿಂದ. ಅದೇ ನನಗೆ ಒಂದು ಖುಷಿ. ನಾನು ಎಷ್ಟೇ ಪ್ರಿಪ್ರೇಷನ್ ಬ್ಯುಸಿ ಇರಲಿ, ಏನೇ ಮಾಡ್ತಾ ಇದ್ರು, ನಾನು ಡೈಲಿ ವಿಡಿಯೋಸ್ಗಳನ್ನ ಯಾಕೆ ಮಾಡ್ತೀನಿ ಅಂತಂದ್ರೆ ನನಗೊಂದೊಂದು ಖುಷಿ, ಆ ಒಂದು ಸಂತೋಷ, ಅದರಲ್ಲಿ ಏನೋ ಒಂದು ಸದಾ ಖುಷಿಯನ್ನ ಕಾಣ್ತೀನಿ. ಸೊ ಅದಕ್ಕೆ ಅಂಡ್ ಒಂದು ವಿಷಯ, ಇವತ್ತು ಬೆಳಗ್ಗೆ ಪತ್ರಿಕೆ ಓದ್ತಿರ್ಬೇಕಾದ್ರೆ ನಾನು ಒಂದು ವಿಷಯವನ್ನು ಗಮನಿಸಿದೆ. ಸೊ ಅದನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಏನದು ವಿಷಯ ಅಂತಂದ್ರೆ, SSLC passing ಅಂಕಗಳ ವಿಚಾರದಲ್ಲಿ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೊರಟಿದೆ. ಅದೇನು ಅಂತಂದ್ರೆ, ನಿಮ್ಗೆ ಗೊತ್ತಿತ್ತು, ಈ ಹಿಂದೆ 35 ಅಂಕಗಳು ಪಾಸಿಂಗ್ ಮಾರ್ಕ್ಸ್ ಇದ್ದಂಥದ್ದು. ಒಟ್ಟಾರೆ 35 ಮಾರ್ಕ್ಸ್ ತೆಗೆದುಕೊಳ್ಬೇಕು, ಇಂಟರ್ನಲ್ ಎಕ್ಸ್ಟರ್ನಲ್ ಎಲ್ಲ ಸೇರಿ SSLC ಒಬ್ಬ ವಿದ್ಯಾರ್ಥಿ ಪಾಸ್ ಆಗೋಕೆ. ಬಟ್ ಅದನ್ನ ಏನೋ ಕಡಿತಗೊಳಿಸ್ಬೇಕಂತ ಪ್ಲಾನ್ ಮಾಡಿದ ಅಂತಂದ್ರೆ, CBSE ಮಾದರಿಯಲ್ಲಿ, ಅಂದ್ರೆ CBSE ಕಡಿಮೆ ಇದೆ ಪಾಸಿಂಗ್ ಮಾರ್ಕ್ಸ್. ಸೊ ಹಂಗಾಗಿ ಅಲ್ಲಿ 100% ಪರ್ಸೆಂಟೇಜ್ ಬರ್ತಾ ಇರುತ್ತೆ, ಅಂದ್ರೆ 100% ಫಲಿತಾಂಶ ಆಗ್ತಾ ಇರುತ್ತೆ, ಕೆಲವರು ಫೇಲ್ ಆಗಲ್ಲ ಜಾಸ್ತಿ. ಸೊ ಅದೇ ರೀತಿ ನಮ್ಮಲ್ಲೂ ಕೂಡ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡೋಣ. ಯಾಕಂದ್ರೆ ಈ ವರ್ಷ ನೀವು ನೋಡಿದಿರ, SSLC ಫಲಿತಾಂಶದಲ್ಲಿ ತುಂಬಾ ಕುಸಿತ ಕಂಡಿದೆ. ಎಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕೆಲವು ಜಿಲ್ಲೆಗಳು ಯಾವಾಗ್ಲೂ ರ್ಯಾಂಕಿಂಗ್ ಲಿಸ್ಟ್ ಅಲ್ಲಿ ಕೆಳಗಡೆನೆ ಇರುತ್ತೆ. ಕಾರಣ ಅಲ್ಲಿ ಹಂಗಿರದೆ ಪರಿಸ್ಥಿತಿ. ಪಾಪ ಶಿಕ್ಷಕರಿರಲ್ಲ, ವಿದ್ಯಾರ್ಥಿಗಳಿಗೆ ಸರಿಯಾದ ಮಾರ್ಗದರ್ಶನ ಇರಲ್ಲ. SSLC ವರೆಗೂ ಹುಡುಗರು ಹೆಂಗ್ ಬಂದ್ಬಿಡ್ತಾರೆ ಅಂತಾನೆ ಗೊತ್ತಾಗಲ್ಲ. ಅಂದ್ರೆ ಹಂಗೆ ಅಲ್ಲಿ ಎಜುಕೇಶನ್ ಸರಿಯಾದ ಮಟ್ಟದಲ್ಲಿ ಶಿಕ್ಷಣ ನೀಡುವಂತವ್ರು ಇಲ್ಲ. ಇಂಗ್ಲಿಷ್ ಟೀಚರ್ಸ್ ಇರಲ್ಲ, ಮ್ಯಾಥ್ಸ್ ಟೀಚರ್ಸ್ ಇರಲ್ಲ, ಒಬ್ಬರೇ ಐದಾರು ಜನ ಐದಾರು ವಿಷಯಗಳನ್ನ ಬೋಧನೆ ಮಾಡ್ತಾ ಇರ್ತಾರೆ. ಸೊ ಇದು ಕಾರಣ, ಓಕೆನಾ. ಬಟ್ ಒಂದು ಗಮನಾರ್ಹ ವಿಷಯ ಅಂತಂದ್ರೆ, ಸರ್ಕಾರ ಈ ವರ್ಷದಿಂದ SSLC ಅಂಕಗಳನ್ನ, ಅಂದ್ರೆ 80 ಮಾರ್ಕ್ಸ್ಗೆ ನೀವು ಬರಿಬೇಕಿರುತ್ತೆ. 80ಕ್ಕೆ ಕೇವಲ 13 ಅಂಕ ತೆಗೆದುಕೊಂಡ್ರೆ SSLC ವಿದ್ಯಾರ್ಥಿ ಪಾಸ್ ಅಂತ ಪರಿಗಣನೆ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡಿದೆಯಂತೆ. ಅಂಡ್ ಎಕ್ಸ್ಟರ್ನಲ್ ಇಂಟರ್ನಲ್ ಎರಡು ಸೇರಿ, ಸೊ ಎರಡು ಸೇರಿ ಈ ರೀತಿಯಾದಂತ ಅಂಕಗಳನ್ನ ಪಾಸಿಂಗ್ ಮಾರ್ಕ್ಸ್ ಮಾಡಬೇಕು ಅಂತ ನಿರ್ಧಾರ. ಅಂದ್ರೆ in case internal marks teacher 20ಕ್ಕೆ 20 ಕೊಟ್ಟು ಆತ ಇಲ್ಲಿ 80ಕ್ಕೆ 13 ತೆಗೆದುಕೊಂಡ, ಅಂದ್ರೆ ಅಲ್ಲಿ 20ಕ್ಕೆ 20 ಕೊಟ್ಟು ಆತ ಇಲ್ಲಿ 13 ತಗೊಂಡ ಅಂತಂದ್ರೆ 80ಕ್ಕೆ ಪಾಸ್ ಅನ್ನೋ ಒಂದು ನಿರ್ಧಾರವನ್ನ ಮಾಡಿದಂತೆ. ಒಟ್ಟು ಅದ್ರ ಬಗ್ಗೆ ಏನು ಒಂದು ಕರಡನ್ನ ರೆಡಿ ಮಾಡಿ ಈಗ ಆಲ್ರೆಡಿ ಪಬ್ಲಿಕ್ ಅಬ್ಜೆಕ್ಷನ್ ಇಟ್ಟಿದ್ದಾರೆ. ಅಂದ್ರೆ ಪರ ವಿರೋಧ ಎರಡು ಕೂಡ ಚರ್ಚೆ ನಡೀತಾ ಇದೆ. ಯಾಕಂತಂದ್ರೆ ಯಾಕೆ ನೀವು ಮಾರ್ಕ್ಸ್ ನ ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಮಾಡ್ತೀರಾ, ಇದು ಶಿಕ್ಷಣದ ಒಂದು ಗುಣಮಟ್ಟವನ್ನು ಕುಗ್ಗಿಸುತ್ತೆ, ವಿದ್ಯಾರ್ಥಿಗಳಲ್ಲಿ ಓದೋ ಆಸಕ್ತಿ ಕಡಿಮೆ ಮಾಡುತ್ತೆ, ಈ ರೀತಿ ಕೆಲವರು ವಾದ ಮಾಡ್ತಿದ್ರೆ, ಇನ್ ಕೆಲವರು ಹೋಗ್ಲಿ ಬಿಡು, ಪಾಪ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಓದಿರಲ್ಲ, ಅಂತವ್ರಿಗೆ ಏನೋ ಉಪಯೋಗ ಆಗುತ್ತೆ. ಹಿಂಗೆಲ್ಲ ನಡೀತಾ ಇದೆ. ಅದ್ರ ಬಗ್ಗೆ ಏನು ನಾನು ನಿಮ್ಮನ್ನ ಕೇಳ್ತೀನಿ, ಕಮೆಂಟ್ ಅಲ್ಲಿ ನೀವು ಕೂಡ ಅದರ ಬಗ್ಗೆ ಅಭಿಪ್ರಾಯ ತಿಳಿಸಿ. ಸರ್ಕಾರ ಈ ರೀತಿ ನಿರ್ಧಾರ ಮಾಡಿರುವಂತದ್ದು, ಪಾಸಿಂಗ್ ಮಾರ್ಕ್ಸ್ ನ ಕಡಿಮೆ ಮಾಡ್ತಾ ಇರುವಂತದ್ದು, ಇದು ಎಷ್ಟರ ಮಟ್ಟಿಗೆ ಸರಿ, ಇದು ಒಳ್ಳೆ ನಿರ್ಧಾರನ? ನಮ್ಮ ಈಗಿರುವ ಶಿಕ್ಷಣ ಮಂತ್ರಿಗಳು ಪ್ರಯೋಗ ಮಾಡೋದಕ್ಕೆ ವಿಶೇಷ ಪರಿಣಿತರವರು. ಅವ್ರು ಏನಾದ್ರೂ ಒಂದು ಪ್ರಯೋಗ ಮಾಡ್ತಾ ಇರ್ತಾರೆ, ಬಟ್ ಅವರು ಪ್ರಯೋಗಶೀಲರಾಗ್ಬಿಟ್ಟಿದ್ದಾರೆ. ಸೊ ಇರ್ಲಿ, ಅದನ್ನ ನಾವು ಸ್ವಾಗತ ಮಾಡೋಣ. 15 ದಿನ ಪಬ್ಲಿಕ್ ಅಬ್ಜೆಕ್ಷನ್ಗೆ ಈ ವಿಷಯ ಇದೆ. ಅದಾದ ಮೇಲೆ ಸರ್ಕಾರ ಇದನ್ನ ಇಂಪ್ಲಿಮೆಂಟ್ ಮಾಡೋ ನಿರ್ಧಾರವನ್ನ ಮಾಡಿದೆ ಅಂತ. ಹಿಂದಿನ ಕಾಲದಲ್ಲಿ ನಾನು ನಮ್ಮ ತಂದೆಯವರನ್ನ ಕೇಳ್ದಂಗೆ ಅವಾಗ SSLC pass ಆಗೋದು, PUC pass ಆಗೋದು ಅಂದ್ರೆ ಈಗ ಕಾಂಪಿಟೇಟಿವ್ ಎಕ್ಸಾಮ್ ರೇಂಜ್ಗೆ ಇತ್ತಂತೆ. ಯಾಕಂದ್ರೆ ಅವಾಗ ಒಂದೊಂದು ಸ್ಕೂಲ್, ಒಂದೊಂದು ತಾಲೂಕುಗಳಲ್ಲಿ ಒಂದ್ ಇಡೀ ಎಲ್ಲ ಶಾಲೆಗಳು ಕೂಡ ರಿಸಲ್ಟೇ ಇರ್ತಾ ಇರಲಿಲ್ಲ, ಝೀರೋ, ಎಲ್ಲೋ ಒಂದಿಷ್ಟು ಜನ ಪಾಸ್ ಆಗೋರು ಅವಾಗ, ಅಷ್ಟು ಕಡಿಮೆ ಇತ್ತು ಅವಾಗ. ಅಂಡ್ ವ್ಯಾಲ್ಯೂಯೇಷನ್ ಕೂಡ ಸ್ಟ್ರಿಕ್ಟು, ಪರೀಕ್ಷೆ ಕೂಡ ಸ್ಟ್ರಿಕ್ಟು. BA ದಲ್ಲಿ ಎಷ್ಟೇ ಬರೆದ್ರು ಅವಾಗ ಡಿಗ್ರಿ ಮಾರ್ಕ್ಸೇ ಬರ್ತಿರ್ಲಿಲ್ಲಂತೆ. ಇವಾಗೆಲ್ಲ ನಾವು ಇಡೀ ಲಾಕ್ಡೌನ್ ಅಲ್ಲಿ ನಾನೇ ಹೇಳ್ತೀನಲ್ಲ, ನಮ್ದೇ ಒಂದ್ ಸೆಮ್ ಬರ್ದಿದ್ವಿ, ಒಂದ್ ಸೆಮ್ನ ಪಾಸ್ ಮಾಡಿದ್ರು. ಈ ರೀತಿ ನಮ್ದು ಆಗಿದೆ ಲಾಕ್ಡೌನ್ ಅಲ್ಲಿ, ಕೊರೋನಾ ಟೈಮಲ್ಲಿ ಹಂಗ್ ಮಾಡಿದ್ರು. ಬಟ್ ಏನು ಮಾಡಕ್ಕಲ್ಲ, ಕೊರೋನಾ PUC ಕೂಡ ಪಾಸ್ ಮಾಡಿದ್ರು. ಈ ರೀತಿ ಅದು ಪರಿಸ್ಥಿತಿಗೆ ಅನುಗುಣವಾಗಿ ಆ ರೀತಿ ಆಯ್ತು. ಬಟ್ ಶಿಕ್ಷಣದಲ್ಲಿ ನಿಜವಾಗ್ಲೂ ಮೌಲ್ಯ ಉಳಿಬೇಕು ಅಂತಂದ್ರೆ ಓದುವ ಅಭ್ಯಾಸ ಅನ್ನೋದು ಬೆಳಿಬೇಕು ಮಕ್ಕಳಲ್ಲಿ. ಇವತ್ತು ತುಂಬಾ ಜನ ನಮ್ಮನ್ನ ಇಟ್ಕೊಂಡೆ ಹೇಳ್ಬೇಕು ಅಂತಂದ್ರೆ ಪುಸ್ತಕ ಓದುವ ಅಭ್ಯಾಸ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾ ಈ ಎಲ್ಲ ಪ್ಲಾಟ್ಫಾರ್ಮ್ಗಳಿಂದ ಏನೋ ಚಿಕ್ಕ ಪುಟ್ಟ ಮಾಹಿತಿ ಅಲ್ಲಲ್ಲೇ ತಿಳ್ಕೊಂಡ್ಬಿಡ್ತೀವಿ, ಪುಸ್ತಕವನ್ನು ಯಾರೂ ಓದಲ್ಲ. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಗೆದ್ದು ಬಿದ್ದವರು ಅಂತೇಳಿ ಒಂದು ಪುಸ್ತಕ, ಬಿದ್ದು ಗೆದ್ದವರು ಅಂತೇಳಿ ಅಶೋಕ್ ಮಿರ್ಜಿ ಸರ್ದು. ಸೊ ಅದ್ರ ಬಗ್ಗೆ ಒಂದೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಹತ್ತತ್ರ ಅದು 1,500 ಜನ ನೋಡಿದ್ದೀರ. ಸ್ವಲ್ಪ ಜನ ಪಾಪ ಆ ಪುಸ್ತಕವನ್ನು ಖರೀದಿ ಮಾಡಿ ಓದಿದ್ರಂತೆ, ತುಂಬಾ ಖುಷಿ ಆಯ್ತು. ಕಾರಣ ಒಂದು ಸಣ್ಣ ಸಹಾಯ ನಿಮ್ಮಿಂದ ಅವ್ರಿಗೆ ಸಿಕ್ಕಿರುವಂಥದ್ದು. ಒಟ್ಟಾರೆ ಹೇಳ್ಬೇಕಂದ್ರೆ ಈ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನೀವು ನನಗೆ ತೋರುವಂಥ ಪ್ರೋತ್ಸಾಹ, ಆಲ್ವೇಸ್ ಒಂದು ಫ್ಯಾಮಿಲಿ ರೀತಿ ನನಗೆ ನೀವಿರುವಂಥದ್ದು. ಪ್ರತಿ ಬಾರಿ ನನ್ನ ನೋವು ನಲಿವು ಏನೇ ಇದ್ರೂ ಕೂಡ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಕೆಲವರು ತುಂಬಾ ಅಂದ್ರೆ ತುಂಬಾ ಆತ್ಮೀಯವಾಗಿ ಸ್ಪಂದಿಸ್ತೀರಾ, ಅದು ನನಗೆ ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ತಾ, ನಿಮ್ಮ ಏನೇ ಸಮಸ್ಯೆ ಮೀನ್ಸ್ ಏನೇ ಕ್ವಶನ್ಸ್ ಇದ್ರೂ ಕೂಡ ಕಮೆಂಟ್ ಅಲ್ಲಿ ಹಾಕಿ, ನಾನು ಖಂಡಿತವಾಗಿ ಉತ್ತರಿಸ್ತೀನಿ. ಎಲ್ಲದಕ್ಕೂ ಕೂಡ ಉತ್ತರಿಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.